ಮೊದಲ ಬಾರಿಗೆ ಸಿನಿಮಾದ ಬಗ್ಗೆ ಸುದೀರ್ಘವಾಗಿ ಮಾತನಾಡಿದ್ದಾರೆ ashwini puneeth rajkumar. ಎಸ್ ನೋಡಿ, ಹೊಗಳಿಕೆ ತೆಗಳಿಕೆಯೋ ಜೀವನ ಅಂತೂ ನಡೀತಾ ಇದೆ.
ಇವಾಗಿರೋ ಡೆಡಿಕೇಶನ್, ಪ್ಯಾಷನ್ ನೋಡ್ಕೊಂಡ್ ಬಂದಿದೆ. ಸೊ ನನಗೆ ಎಲ್ಲೋ ಒಂದ್ ಕಡೆ ಗೊತ್ತಿತ್ತು ಜನ, ನಾನು ಕಾನ್ಫಿಡೆಂಟ್ ಆಗಿದ್ದೆ, ಗ್ಯಾರಂಟಿ ಎಲ್ಲರೂ appreciate ಮಾಡ್ತಾರೆ ಸಿನಿಮಾನ.
ಸೊ ಎರಡನ್ನೂ ಸಮಾನವಾಗಿ ಸ್ವೀಕರಿಸಿ ಬದುಕಬೇಕು ಅಂತ ashwini puneeth rajkumar ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ashwini puneeth rajkumar ಅವರ ಖಡಕ್ ಮಾತು ಇದು.
ಅಫ್ಕೋರ್ಸ್ ಹೊಂಬಾಳೆ ಪ್ರೊಡಕ್ಷನ್ ಆಸ್ ಪ್ರೊಡ್ಯೂಸರ್, ಆ ಥರ ಬ್ಯಾನರ್ ಯಾವುದು ಬೇಡ.
ಸೊ ಮೊದಲ ಬಾರಿಗೆ ಸಿನಿಮಾದ ಬಗ್ಗೆ ಅಶ್ವಿನಿ ಅವರ ಮಾತು. ಸೊ ashwini puneeth rajkumar ಈ ರೀತಿಯಾಗಿ ನೇರವಾಗಿ ಮಾತನಾಡಿದರು.
ಸಂತೋಷ್ ಸರ್ ಅವರು
ಸರ್, ಮೊದಲ ಬಾರಿಗೆ ಸಿನಿಮಾದ ಬಗ್ಗೆ ಮಾತನಾಡಿದರು.
ಎಲ್ಲ ನಾನು ಇಲ್ಲಿವರೆಗೂ ಕೇಳಲ್ ಯಾರ್ಯಾರು ಹೇಳಿದ್ದಾರೆ, ಎಲ್ಲರೂ ಯುವ ಬಗ್ಗೆ ಒಂದು
ಪಾಸಿಟಿವ್ ಮತ್ತು ನೆಗೆಟಿವ್ ಸ್ವೀಕಾರ ಹೇಗೆ ಅನ್ನುವಂಥ ಪ್ರಶ್ನೆಗೂ ಕೂಡ ಉತ್ತರ ನೀಡಿದ್ದಾರೆ. ಸೊ ಆಯ್ಕೆ ಇಲ್ಲ, ಜೀವನ ಅಂತೂ ಸಾಗಬೇಕು, ಹೇಗೋ ಸಾಗ್ತಾ ಇದೆ. ಪ್ಲಸ್ ಜೊತೆಗೆ ಮೈನಸ್ ಎರಡನ್ನ ಸಮಾನವಾಗಿ ಸ್ವೀಕರಿಸಬೇಕು. ಜೊತೆಗೆ ಮುಂದಿನ ಬರ್ತ್ಡೇಗೆ ಅಪ್ಪು ಅವರ ಚಿತ್ರ ರಿಲೀಸ್ ಆಗತ್ತೆ ಅಂತ ಹೇಳಿದರು.
ಯುವಾಗಿರೋ ಡೆಡಿಕೇಶನ್ ಅದು ಪ್ಯಾಷನ್ ನೋಡ್ಕೊಂಡ್ ಬಂದಿದೆ. ಸೊ ನನಗೆ ಎಲ್ಲೋ ಒಂದ್ ಕಡೆ ಗೊತ್ತಿತ್ತು ಇದು ಜನ, ನಾನು ಕಾನ್ಫಿಡೆಂಟ್ ಆಗಿದ್ದೆ, ಇದು ಗ್ಯಾರಂಟಿ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ ಸಿನಿಮಾನ. Of course Hombale production as producer, ಆ ಥರ ಬ್ಯಾನರ್ ಕಿತ್ತ ಇನ್ಯಾವುದು ಬೇಡ. ಆಮೇಲೆ ಸಂತೋಷ್ ಸರ್ ಅವರು ಎಲ್ಲ ನಾನು ಇಲ್ಲಿವರೆಗೂ ಕೇಳಲ್ ಯಾರ್ಯಾರು ಹೇಳಿದ್ದಾರೆ, ಎಲ್ಲರೂ ಯುವ ಬಗ್ಗೆ ಒಂದು ನೆಗೆಟಿವ್ ಇದೆ ಹೇಳಿಲ್ಲ.
ಬಿಟ್ಟು ಪಾಸಿಟಿವ್ ನೆಗೆಟಿವ್ ಎರಡು ಆಗಿರ್ಬೋದು.
ಆಸ್ ಇನ್ ಇದ್ರೊಳಗೆ ಬೆಟರ್ ಇರ್ಬೋದು, ಅದ್ರೊಳಗೆ ಬೆಟರ್ ಆಗಿರ್ಬೋದಾಗಿತ್ತು ಅಂತ. I think is a package, ಎಲ್ಲ ಗುಡ್ ಪ್ಯಾಕೇಜ್ ಇನ್ ಒನ್ ಅಂತ ನನಗೆ ಅನ್ಸುತ್ತೆ. ಇದೇ ಲಾಸ್ಟ್ ಕತೆ ಕೇಳಿದ್ದ ಅಪ್ಪು, ಇದು ಅಪ್ರೂವ್ ಮಾಡಿದ್ದು. ಇನ್ನು ಮುಂದೆ ನಾನೇ ಕೇಳಿದ್ರೆ ಅದು ನಮ್ಮ ಡಿಸಿಷನ್ ಆಗುತ್ತೆ ಅಂತ ಡಿಸಿಷನ್. ಚಾಯ್ಸ್ ಇಲ್ಲ, ಲೈಫ್ ಗೋಸ್ ಆನ್. ಸೊ ಅನ್ಕೊಂಡಂಗೆ ಅಷ್ಟು ಸುಲಭ ಅಲ್ಲ, ಹೇಗೋ ನಡೆಸ್ಕೊಂಡು ಹೋಗ್ತಾರೆ. ಇವಾಗಿರೋ ಡೆಡಿಕೇಶನ್ ಅದು ಪ್ಯಾಷನ್ ನೋಡ್ಕೊಂಡ್ ಬಂದಿದೆ. ಸೊ ನನಗೆ ಎಲ್ಲೋ ಒಂದ್ ಕಡೆ ಗೊತ್ತಿತ್ತು ಇದು ಜನ, ನಾನು ಕಾನ್ಫಿಡೆಂಟ್ ಆಗಿದ್ದೆ, ಇದು ಗ್ಯಾರಂಟಿ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ ಸಿನಿಮಾನ. Of course Hombale production as producer, ಆ ಥರ ಬ್ಯಾನರ್ ಕಿತ್ತ ಇನ್ಯಾವುದು ಬೇಡ. ಆಮೇಲೆ ಸಂತೋಷ್ ಸರ್ ಅವರು ಎಲ್ಲ ನಾನು ಇಲ್ಲಿವರೆಗೂ ಕೇಳಲ್ ಯಾರ್ಯಾರು ಹೇಳಿದ್ದಾರೆ, ಎಲ್ಲರೂ ಯುವ ಬಗ್ಗೆ ಒಂದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.